GBA ಕಡೆಯಿಂದ ಜನರಿಗೆ ಒಂದು ದೊಡ್ಡ ಶಾಕ್ ಸಿಗ್ತಾ ಇದೆ. ಏನಂತಂದರೆ, ಇಷ್ಟು ದಿನ ನೀವು ಕಸವನ್ನು ಏನಾದರೂ ಅಲ್ಲಿ ಇಲ್ಲಿ ಎಸೆದಂಥ ಸಂದರ್ಭದಲ್ಲಿ ಯಾರಾದರೂ ನೋಡಿದ್ರೆ, CCTV camera ಏನಾದರೂ ಸಿಕ್ಕಿದ್ರೆ ನಿಮಗೆ ಆ ಸ್ಥಳದಲ್ಲೇ ಫೈನ್ ಹಾಕಿ ಕಳಿಸ್ತಾ ಇದ್ರು. ಆದರೆ ಜನ ಇದಕ್ಕೆ ತಲೆನೇ ಕೆಡಿಸ್ಕೊಂಡೇನೆ ಎಲ್ಲಂದ್ರಲ್ಲಿ ಕಸ ಹಾಕ್ತಾ ಇದ್ದಾರೆ. ಇನ್ನು ಮುಂದೆ ಆ ರೀತಿ ಆಗೋದಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದರೆ, ನಿಮ್ಮ ಮನೆ ಮುಂದೆ ಕಸದ ಗಾಡಿ ಬಂದರೂ ಕೂಡ ನೀವೇನಾದರೂ ಮನೆ ಮೇಲಿಂದ ಯಾರಪ್ಪ ಇಳೀತಾರೆ, ನಮಗೆ ಕೆಲ್ಸಕ್ಕೆ ಟೈಮ್ ಆಗಿಬಿಟ್ಟಿದೆ, ಹಸಿ ಕಸ ಒಣ ಕಸನ ಸಪ್ರೇಟ್ ಬೇರೆ ಮಾಡಿಲ್ಲ, ಇವಾಗ ಹೆಂಗೆ ಕೈ ಇಡೋದು, ಇವಾಗ ಅವ್ರು ಇಸ್ಕೊಳ್ಳಲ್ಲ, ಈ ರೀತಿಯಾಗೆಲ್ಲ ನಿಮ್ಮ ತಲೆಯಲ್ಲಿ ಯೋಚನೆ ಮಾಡಿ ನೀವೇನಾದರೂ ಕಸವನ್ನು ತೊಗೊಂಡೋಗಿ ಕೆಲ್ಸಕ್ಕೆ ಹೋಗುವಂಥ ಸಂದರ್ಭದಲ್ಲಿ ನೀವು ನಮ್ಮ ಮನೆ ಬಿಟ್ಟು ದೂರ ದೂರ ಹಾಕ್ತೀನಿ ಅಂತ ಹೋಗಿ ತೊಗೊಂಡೋಗಿ ಹಾಕಿದ್ರೂ ಕೂಡ ಅಲ್ಲಿ ಏನಾದರೂ ಅಕ್ಕಪಕ್ಕ ಸುತ್ತಮುತ್ತ ಕ್ಯಾಮ್ರಾಗಳಿದ್ದು ಕ್ಯಾಮ್ರಾದ ಕಣ್ಣಿಗೆ ಏನಾದರೂ ನೀವು ಬಿದ್ದರೆ, ಹಾಗೆ ಏನಾದರೂ ಮಾರ್ಷಲ್ಗಳು ಏನಾದರೂ ನೋಡಿದ್ರೆ, ಹಾಗೆ ನಿಮ್ಮ ಕಸದಲ್ಲಿ ಏನಾದ್ರೂ ಪಾರ್ಸಲ್ ತಂದಿರೋ ಅಡ್ರೆಸ್ ಏನಾದರೂ ಇದ್ದರೆ, ಹೀಗೆ ಎಷ್ಟೋ ರೀತಿಯಲ್ಲಿ ನಿಮ್ಮ ಮನೆಯ ಅಡ್ರೆಸ್ಸನ್ನು ಕಂಡಿಡಿದು ನೀವು ಎಸ್ದಿರ್ತಕ್ಕಂಥ ಕಸವನ್ನು ಅದೇ ಅಷ್ಟು ಮಾತ್ರ ಅಲ್ಲ, ಅದಕ್ಕಿಂತ ಹೆಚ್ಚು ಹೆಚ್ಚು ಗಾಡಿನಲ್ಲಿ ತಗೊಂಡು ಬಂದು ನಿಮ್ಮ ಮನೆಯ ಮುಂದೆ ಸುರಿತಾರೆ.
ಒಂದು ದಿನ 218 ಪ್ರಕರಣಗಳಲ್ಲಿ ಸುಮಾರು 2,80,000 ದಂಡ ಕಲೆಕ್ಟ್ ಮಾಡಿದ್ದೀವಿ. ದಯಮಾಡಿ ಬೆಂಗಳೂರು ನಗರ ಸ್ವಚ್ಛತೆಯನ್ನು ಕಾಪಾಡಲು ಕಸವನ್ನು ರಸ್ತೆಯಲ್ಲಿ ಎಲ್ಲೆಂದರಲ್ಲಿ ಎಸೆಯಬೇಡಿ.
ನೀವು ಅವಸರದಲ್ಲಿ ಹೋಗ್ಬೇಕಾದ್ರೆ ರಸ್ತೆ ಅಕ್ಕಪಕ್ಕದಲ್ಲೋ ಅಥವಾ ಮೋರಿ ಒಳಗಡೆನೋ ಎಲ್ಲೋ ಎಸ್ಬಿಟ್ಟು ಹೊರ್ಟೋಗ್ತೀರಾ. ಆದರೆ ಮಳೆ ಬಂದಾಗ ಮೋರಿ ಒಳಗಡೆ ನೀರು ಹೋಗ್ದೇನೆ ಕಸ ತುಂಬಿಕೊಂಡಾಗ ಮತ್ತೆ ಅವ್ರಿವ್ರನ್ನ ಶಾಪ ಹಾಕಿ ಬೈತಾ ಇರ್ತೀರಾ, ಸರಿಯಾಗಿ ಮೋರಿ ಮಾಡಿಲ್ಲ ಅಂತ. ಆದರೆ ಇನ್ನು ಮುಂದೆ ಆ ರೀತಿ ಆಗೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಯಾಕೆ ಅಂತಂದರೆ ಕಸವನ್ನು ಯಾರು ಎಸಿತಾರೋ ಅವ್ರನ್ನ ಆದಷ್ಟು ಹೆಂಗಾದರೂ ಮಾಡಿ ಕಂಡಿಡಿದು ಅವ್ರ ಮನೆ ಮುಂದೆ ಕಸವನ್ನು ರಾಶಿ ರಾಶಿ ಕಸವನ್ನು ಸುರಿದು ಅವ್ರಿಗೆ ಬುದ್ಧಿ ಕಲಿಸುವಂಥ ಒಂದು ಪ್ರಯತ್ನವನ್ನು ಮಾಡಲಾಗ್ತಾ ಇದೆ. ಕಸವನ್ನು ನಿಮ್ಮ ಮನೆಯ ಬಾಗಿಲಲ್ಲಿ ಸುರಿಯೋದಲ್ಲದೆ ನಿಮಗೆ ಫೈನ್ ಕೂಡ ಹಾಕ್ತಿದ್ದಾರೆ. ಈಗ 1,000 2,000 ಹಾಕ್ತಾಯಿದ್ದಾರೆ, ಮೊದಲೆಲ್ಲ 500 ಹಾಕ್ತಾಯಿದ್ರು. ನೆಕ್ಸ್ಟ್ ಏನಾದರೂ ಅದೇ ಮನೆಯವ್ರು ಏನಾದರೂ ಮತ್ತೆ ಸುರಿಯೋದೇನಾದರೂ ಗೊತ್ತಾಯ್ತು ಅಂದರೆ 10,000 20,000ವರೆಗೂ ದಂಡ ಬೀಳುತ್ತೆ. ಅಷ್ಟೇ ಅಲ್ಲದೆ ಬೇರೆ ಶಿಕ್ಷೆ ಕೂಡ ಇದರಲ್ಲಿ ಬರುತ್ತೆ ಅಂತ ಹೇಳ್ತಾ ಈ ಘನತ್ಯಾಜ್ಯ ಸಂಗ್ರಹದವರು ಈ ಒಂದು ವಿಡಿಯೋವನ್ನು ಮಾಡಿ ಆದಷ್ಟು ಜನರಲ್ಲಿ ಒಂದು ಅಭಿಯಾನದ ಮೂಲಕ ಕಸದ ಒಂದು ಅವೇರ್ನೆಸ್ನ ಮೂಡಿಸ್ಬೇಕು ಅಂತ ಒಂದು ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ದಯವಿಟ್ಟು ಇನ್ನು ಮುಂದೆ ಆದರೂ ಯಾರೂ ಕೂಡ ರೋಡ್ ಅಕ್ಕಪಕ್ಕ ಆಗಲಿ ಎಲ್ಲೇ ಆಗಲಿ ಕೂಡ ಎಸಿಬೇಡಿ. ಯಾಕಂದರೆ ಪರಿಸರ ಹಾಳಾಗೋದಲ್ಲದೆ ನಮ್ಮ ಆರೋಗ್ಯದ ಮೇಲೆ ಕೂಡ ಪರಿಣಾಮ ಬೀರುತ್ತೆ. ಅಷ್ಟೇ ಅಲ್ಲ, ಪ್ರಾಣಿ ಪಕ್ಷಿಗಳು ಪರಿಸರ ಸೌಂದರ್ಯ ಕೂಡ ಹಾಳಾಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.